ನಮಸ್ತೆ, ನಿಖಿತಾ ಕಿಚನ್ಗೆ ಸ್ವಾಗತ. ನಾನಿವತ್ತು besan ಲಾಡು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇವಾಗ ಏನೇನು ಬೇಕಂತ ನೋಡ್ಕೊಳ್ಳೋಣ. 2 ಕಪ್ಪು ಹಸಿಬೇಳೆ ಹಿಟ್ಟು, ಹಾಗೆ 1 ಕಪ್ಪು ಸಕ್ಕರೆ ಪೌಡ್ರ್ ಬೇಕು. ಸಕ್ಕರೆ ಪೌಡ್ರ್ ಮಿಕ್ಸಿ ಮಾಡ್ಕೊಳ್ಳೋವಾಗೆ ಒಂದು 3 ಏಲಕ್ಕಿನ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹಾಗೆ ಮಾಡಲು ಬೇಕಾದಂಥ ತುಪ್ಪ ನಾನು ಇಲ್ಲಿ ಒಂದೊಂದು ಬೌಲ್ ತೋರಿಸ್ತಾ ಇದ್ದೀನಲ್ವ, ಅದ್ರ ಡಬಲ್ ತೊಗೊಂಡಿದ್ದೀನಿ. ಹಾಗೆ ಒಣ ದ್ರಾಕ್ಷಿ ಒಂದು ಸ್ವಲ್ಪ. ಇವಾಗ ಹೇಗೆ ಮಾಡೋದಂತ ನೋಡೋಣ. ಸ್ಟೋವ್ ಹಚ್ಕೊಂಡು ಒಂದು ಕಡಾಯಿ ಇಟ್ಕೊಳ್ಳಿ. ಕಡಾಯಿ ಕಾದ ನಂತರ 1-2 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಹಾಗೆ ಇವಾಗ ಹಸಿಬೇಳೆ ಹಿಟ್ಟು ಹಾಕ್ಕೊಳ್ಳಿ. ತೋರಿಸಿದ್ನಲ್ವ ಅಷ್ಟೇ, 1 ಕಪ್ ಹಾಕೋತಾ ಇದ್ದೀನಿ. ಫಸ್ಟ್ 1 ಕಪ್ ಹುರ್ಕೋತೀನಿ, ಆಮೇಲೆ ನೆಕ್ಸ್ಟು ಇನ್ನೊಂದು ಕಪ್ ಹಾಕ್ಕೊಂಡು ಹುರ್ಕೋತೀನಿ. ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಕೈ ಬಿಡದೆ ಇನ್ನು ಕೈ ಆಡಿಸ್ಬೇಕು. ಕೈ ಬಿಟ್ಟರೆ ತಳ ಹಿಡಿದ್ಬಿಡುತ್ತೆ, ಅದಕ್ಕೋಸ್ಕರ ನೀಟಾಗಿ ಕೈ ಆಡಿಸ್ಕೋತಾ ಇರಬೇಕು. ಹಾಗೆ ಸ್ಟೋವ್ ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಸೀದೋಗ್ಬಿಡುತ್ತೆ ಹಿಟ್ಟು. ನೋಡಿ, ತೋರಿಸ್ತಾ ಇದ್ದೀನಲ್ವ, ಆ ಥರ ಕಲರ್ ಚೇಂಜ್ ಆಗೋವರೆಗೂ ಕೈ ಆಡಿಸ್ತಾ ಇರಬೇಕು. ಕೈ ಬಿಡೋ ಹಾಗೇನೇ ಇಲ್ಲ, ಕೈ ಬಿಟ್ಟರೆ ಹಿಟ್ಟು ತಳ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಫಸ್ಟ್ ವಿಡಿಯೋ ಹಾಕಿದಾಗೇ ಒಬ್ರು ಯಾರು ಕಮೆಂಟ್ ಮಾಡಿದರು, ಕವಿತಾ ಅನ್ನೋರು, besan ಲಾಡು ಮಾಡಿ ತೋರ್ಸಕ್ಕ ಅಂಥೇಳಿ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಮತ್ತೆ ತುಪ್ಪ ಹಾಕೋತಾ ಇದ್ದೀನಿ. ಹಾಗೆ ಮಧ್ಯೆ ಮಧ್ಯೆ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಲರ್ ಚೇಂಜ್, ಗೋಲ್ಡನ್ ಕಲರ್ ಬರೋವರೆಗೂ ಕೈ ಆಡಿಸ್ತಾನೆ ಇರಬೇಕು. ಹುರ್ಕೊಳ್ಳುವಾಗ ಯಾವಾಗಲೂ ಸ್ಟೋವ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ, ಯಾಕಂದರೆ ಬೇಗ ಸೀದೋಗ್ಬಿಡುತ್ತೆ. ಹಾಗೆ ಇನ್ನು ಏನೇ ಇಲ್ಲ ಅಂದರೂ ಒಂದು 20 ಮಿನಿಟ್ಸು ಫ್ರೈ ಮಾಡ್ಕೋಬೇಕಾಗುತ್ತೆ ಹಿಟ್ಟು, ಆವಾಗಲೇ ಚೆನ್ನಾಗಿ ಫ್ರೈ ಆಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಪದೇ ಪದೇ ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡದೆ ಕೈ ಆಡಿಸ್ತಿರ್ಬೇಕು. ಹಾಗೆ ಮಧ್ಯೆ ಮಧ್ಯೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಗೊತ್ತಾಗುತ್ತೆ ನಿಮಗೆ. ಹಾಗೆ ಕಲರ್ ಚೇಂಜ್ ಆದಂಗೆಲ್ಲ ಫ್ಲೇವರ್ ಕೂಡ ಬರುತ್ತೆ. ಇದನ್ನು ಸರಿಯಾಗಿ ಹುರ್ಕೋಬೇಕು, ಇಲ್ಲಾಂದರೆ ಹಸಿಬೇಳೆ ಹಿಟ್ಟಿನ ಫ್ಲೇವರ್ ಹಂಗೆ ಉಳಿಯುತ್ತೆ, ಲಾಡು ಕೂಡ ಕಹಿ ಕಹಿ ಆಗುತ್ತೆ. ಅದಕ್ಕೋಸ್ಕರ ಹುರಿಯುವಾಗ ಚೆನ್ನಾಗಿ ಹುರ್ಕೋಬೇಕು, ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಹುರ್ಕೋಬೇಕು.
ನೋಡಿ, ಇವಾಗೆಲ್ಲ ಫ್ರೈ ಆಗ್ತಾಯಿದೆ, ಕಲರ್ ಕೂಡ ಚೇಂಜ್ ಆಗ್ತಾಯಿದೆ, ಫ್ಲೇವರ್ ಕೂಡ ಬರ್ತಾಯಿದೆ ಸ್ವಲ್ಪ ಸ್ವಲ್ಪ. ಕಂಪ್ಲೀಟ್ ಆಗೋದ್ರೊಳಗೆ ಚೆನ್ನಾಗಿ ಫ್ಲೇವರ್ ಬರುತ್ತೆ, ಕಲರ್ ಚೇಂಜ್ ಆಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಮತ್ತೆ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತೆ ಇನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ನೋಡಿ, ಫುಲ್ ಕಲರೆಲ್ಲ ಚೇಂಜ್ ಆಗ್ತಾಯಿದೆ. ಹಾಗೆ ಉಂಡೆ ಕಟ್ಟೋ ಅದಕ್ಕೂ ಬಂದಿದೆ ಹಿಟ್ಟು. ಫ್ಲೇವರ್ ಕೂಡ ಸಖತ್ತಾಗಿ ಬರ್ತಾಯಿದೆ ನೋಡಿ. ಇವಾಗ ನೋಡಿ, ಕಂಪ್ಲೀಟ್ ಆಗ್ತು, ಫುಲ್ ಗೋಲ್ಡನ್ ಕಲರ್ ಬಂದಿದೆ. ಇವಾಗ ನೋಡಿ, ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಂಬಿಡಿ. ಹಾಗೆ ಇನ್ನೊಂದು ಬೌಲ್ ಹಿಟ್ಟನ್ನು ಇದೇ ಥರ ತುಪ್ಪ ಹಾಕ್ಕೊಂಡು ಒಂದು 20 ಮಿನಿಟ್ಸು ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ನೋಡಿ, ಮೊದಲೇ ಸರಿ ಫ್ರೈ ಮಾಡಿರೋ ಹಿಟ್ಟು ಮತ್ತು ಇವಾಗ ಫ್ರೈ ಮಾಡಿರೋ ಹಿಟ್ಟನ್ನ ಎರಡು ಒಂದು ಪಾತ್ರೆಯಲ್ಲಿ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕೈ ಆಡಿಸಿ ಕೂಲ್ ಆಗೋಕ್ಕೆ ಹಾಗೆ ಸ್ವಲ್ಪ ಎತ್ತಿಟ್ಬಿಡಿ. ಇವಾಗ ನೋಡಿ, ಕೂಲಾಗಿದೆ ಇವಾಗ ಇದು. ಇವಾಗ ಈ ಹಿಟ್ಟನ್ನ ಚೆನ್ನಾಗಿ ಕೈಯಿಂದ ಮಿದ್ಕೋಬೇಕು. ಏನಾದರೂ ಗಂಟು ಗಂಟಾಗಿದ್ದರೆ ಹುರಿಯುವಾಗ ಸ್ವಲ್ಪ ಬೈ ಮಿಸ್ಟೇಕಾಗಿ ಕೈ ಆಡಿಸೋದು ಕೈ ಸೋತಾಗಿ ಬಿಟ್ಟಿದ್ರೆ ಅವಾಗೆಲ್ಲ ಗಂಟಾಗಿರುತ್ತೆ. ಆ ಥರ ಗಂಟೇನಾದರೂ ಇದ್ದರೆ ಚೆನ್ನಾಗಿ ಮಿದ್ಕೋಬೇಕು. ಇದರಿಂದ ಆ ಥರ ಗಂಟೇನಿದ್ದರೆ ಬಿಡುತ್ತೆ. ನೋಡಿ, ಇವಾಗ ಉಂಡೆ ಆದಕ್ಕೆ ಬಂದಿದೆ ಹಿಟ್ಟು. besan ಲಾಡು ಮಾಡೋದು ತುಂಬಾ ಈಸಿ, ಆದರೆ ಸ್ವಲ್ಪ ಮಾಡುವಾಗ ಕಷ್ಟ ಆಗುತ್ತೆ. ಕೈ ಬಿಡದೆ ಕಲಿಸ್ತಾ ಇರಬೇಕಲ್ವ, 15 to 20 minutes ಆವಾಗ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಇವಾಗ ಇದನ್ನ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಮತ್ತು ಸ್ಟವ್ ಹಚ್ಕೊಳ್ಳಿ. ಇವಾಗ ಅದೇ ಕಡಾಯಿ ಇಟ್ಕೊಳ್ಳಿ. ಮೊದಲೇ ಇಟ್ಟಿರೋ ಹುರಿಯೋಕ್ಕೆ ತೊಗೊಂಡಿದ್ವಲ್ವ, ಅದೇ ಕಡಾಯಿ ಇಟ್ಕೊಂಡು ಇವಾಗ ಹುರಿದಿರೋ ಅಂಥ ಹಿಟ್ಟು ಹಾಕೋತಾ ಇದ್ದೀನಿ ನೋಡಿ. 2 ಬೌಲ್ ಹಿಟ್ಟಿದೆ ಇದು ನೋಡಿ, 2 ಬೌಲ್ ಹಿಟ್ಟಿದೆ. ಇವಾಗ ಅದಕ್ಕೆ ಸಕ್ಕರೆ ಪೌಡ್ರ್ ಹಾಕೋತಾ ಇದ್ದೀನಿ. ಸಕ್ಕರೆ ಪೌಡ್ರ್ ತೋರಿಸಿದ್ನಲ್ವ, ಅಲ್ಲಿ ತೋರಿಸುವಾಗ ಅರ್ಧ ಬೌಲ್ ತೋರಿಸಿದ್ದೆ ನಾನು. ಇವಾಗ ಫುಲ್ ಒಂದು ಬೌಲ್ ಹಾಕೋತಾ ಇದ್ದೀನಿ. ಅಂದರೆ ಹಿಟ್ಟನ್ನ 2 ಬೌಲ್ ತೊಗೊಂಡಿದ್ದೀನಲ್ವ, ಅದಕ್ಕೋಸ್ಕರ ಸಕ್ಕರೆನ ಒಂದು ಬೌಲ್ ಫುಲ್ ಒಂದು ಬೌಲ್ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಸಕ್ಕರೆ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳಿ.
ಸ್ಟವ್ ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಆಮೇಲೆ ಇನ್ನೊಂದು ಏನು ಹೇಳಬೇಕಂದ್ರೆ, ಈ ಸಕ್ಕರೆ ಪೌಡ್ರನ್ನ ನೀವು ಯಾವಾಗ ಲಾಡು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಲ್ವ, ಆವಾಗಲೇ ಮಿಕ್ಸಿ ಮಾಡ್ಕೊಳ್ಳಿ. ಅಡ್ವಾನ್ಸಾಗಿ ಮಿಕ್ಸಿ ಮಾಡಿಟ್ಕೋಬೇಡಿ. ನಾನು ಟೈಮ್ ಸಿಕ್ಕಲ್ಲ ಅಂದ್ಬಿಟ್ಟು ಅಡ್ವಾನ್ಸೇ ಮಿಕ್ಸಿ ಮಾಡಿಟ್ಕೊಂಡ್ಬಿಟ್ಟಿದ್ದೆ. ಅದು ನೋಡಿ ಈ ಥರ ಗಂಟು ಗಂಟು ಆಗಿಬಿಟ್ಟಿದೆ ಸಕ್ಕರೆ ಪೌಡರು. ಅದಕ್ಕೋಸ್ಕರ ಮಾಡುವಾಗಲೇ ಮಿಕ್ಸಿಗೆ ಹಾಕ್ಕೊಳ್ಳಿ, ಈ ಥರ ಗಂಟು ಬರಲ್ಲ, ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ನೀವು ಒಂದು ಸರಿ. ತುಂಬ ಈಸಿ ಇದೆ, ಬಟ್ ಮಾಡೋ ಮೆಥಡು ಸ್ಟೆಪ್ಪು ತುಂಬ ಈಸಿ ಇದೆ. ಆದರೆ ಅದು ಕೈ ಆಡಿಸ್ತಾನೆ ಇರಬೇಕಲ್ವ, ಅದರಿಂದ ಕೈ ಸೋಲುತ್ತೆ ಅಷ್ಟೇ. ಬಟ್ ಇದು ಮಾಡೋದು ತುಂಬ ಈಸಿ ಇದೆ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನೂ ಬೇಕಾಗಲ್ಲ. ಇವಾಗ ನೋಡಿ ಸಕ್ಕರೆ ಎಲ್ಲ ಮಿಕ್ಸ್ ಆಗಿದೆ, ಆ ಥರ ಕೈ ಆಡಿಸ್ಕೊಂಡಿದ್ದೀನಿ. ಇವಾಗ ಮತ್ತೆ ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತು ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ಕೊತೀನಿ. ಇವಾಗ ಉಂಡೆ ಹದ ಬರೋವರೆಗೂ ಹಂಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ. besan ಲಾಡು ತಿನ್ನದೇ ಇರೋರು ಯಾರೂ ಇಲ್ಲವೇ ಇಲ್ಲ. ಸ್ವೀಟ್ ತಿನ್ನಲ್ಲ ಅನ್ನೋರು ಸಹ besan ಲಾಡು ತಿಂತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೀವು ಕೂಡ. ಮತ್ತು ಮಕ್ಕಳು ಸ್ಕೂಲಿಂದ ಬರೋದಕ್ಕೆ ಏನಾದರೂ ಕೊಡಬೇಕಂದ್ರೆ besan ಲಾಡು ಕೊಡ್ಬೋದು. ಇವಾಗಿನ ಮಕ್ಕಳೆಲ್ಲ ಸ್ವೀಟ್ ತಿನ್ನೋದೇ ಕಡಿಮೆ, ಬಟ್ ಈ ಥರ ಮಾಡಿಕೊಟ್ರೆ ತಿಂತಾರೆ ನೋಡಿ. ಟ್ರೈ ಮಾಡಿ ನೀವು. ಇವಾಗ ನೋಡಿ ಲಾಡು ಕಟ್ಟೋಕೆ ಹದ ಬಂತು ನೋಡಿ. ಈ ಥರ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರೆಡಿಯಾಗಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋಣ. ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಲಾಡು ಮಾಡಿ ಇಟ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡಿ. ದೊಡ್ಡ ಸೈಜ್ ಬೇಕಂದರೆ ದೊಡ್ಡದಾಗಿ ಮಾಡಿ, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ರೌಂಡಾಗಿ ಲಾಡು ಮಾಡ್ಕೊಳ್ಳಿ. ನಾನು ತೋರಿಸಿರೋ ಅಳತೆ ಹಿಟ್ಟು ತೊಗೊಂಡ್ರೆ ಒಂದು 15 ಲಾಡು ಮಾಡ್ಬೋದು. ನಾನು ತೀರ ಚಿಕ್ಕದು ಮಾಡಿಲ್ಲ, ದೊಡ್ಡದು ಮಾಡಿಲ್ಲ, ಮೀಡಿಯಮ್ ಸೈಜ್ ಮಾಡಿದ್ದೀನಿ ನೋಡಿ. ಒಂದು 15 ಲಾಡು ಆಗಿದೆ. ನಿಮಗೆ ಎಷ್ಟು ಬೇಕೋ ನೀವು ಅಷ್ಟು ಮಾಡ್ಕೊಳ್ಳಿ. ಜಾಸ್ತಿ ಮಾಡಬೇಕು ಅಂದರೆ ಇನ್ನೂ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ ಬರ್ತವೆ. ಟ್ರೈ ಮಾಡಿ ನೋಡಿ ಒಂದು ಸರಿ. ಹಾಗೆ ಹೇಗೆ ಬಂತಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಒಂದೊಂದು ದ್ರಾಕ್ಷಿ ಹಾಕ್ತಾಯಿದ್ದೀನಿ.
ಮತ್ತು ಸ್ವಲ್ಪ ಗೋಡಂಬಿ ಮತ್ತು ಪಿಸ್ತಾದ್ದು ಕಟ್ ಮಾಡಿರೋ ಒಂದು ಸಣ್ಣ ಸಣ್ಣ ಪೀಸ್ಗಳು ಹಾಕ್ತಾಯಿದ್ದೀನಿ. ಇದು ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಲಾಡು ರೆಡಿಯಾಗಿದೆ. Thanks for watching.